ಇಲ್ಲಿ ನೋಡ್ರಿಪ್ಪ, ಟೈಮ್ ಆಗಲಿ ಹತ್ತು ಗಂಟೆ ಆತ. ಇವತ್ತು ಮಮ್ಮಿ ವಿಡಿಯೋ ಸ್ಟಾರ್ಟ್ ಮಾಡೇ ಇಲ್ಲ.
ಹ್ಞೂ
ನಮ್ಮ ಮಾಮಗೊಂದು ಆರಾಮಿಲ್ಲಲ್ಲ ರೀ, ಹಾಗಾಗಿ ವಿಡಿಯೋ ಕಾಲ್ ಅದು ಮಾಡುವ ವಿಡಿಯೋ ಕಾಲ್ ಅದು ಮಾಡುವ ಅಂಥೇಳಿ.
ಹ್ಞೂ ವಿಡಿಯೋ ಕಾಲ್ ಮಾಡೀನಿ ನಮ್ಮ ಸಣ್ಣ ತಮ್ಮಗ, ನಂಗೆ ಅವ್ನು ತೋರಿಸ್ಪ ಅಂತ ಹೇಳಂದ. ಆದ್ರೆ ಈಗ ಆಸ್ಪತ್ರೆ ಒಳಗೆ ಎಲ್ಲಿ ಇಟ್ಕೊಂತಾರ ಜಾಸ್ತಿ ಮಂದಿ ಹೋದ್ರಂದ್ರೆ, ನಾನೇ ಅದಾಳ, ಇವ ಅದಾನ, ಮತ್ತು ಮಾಮಿ ಅದಾಳ.
ಹೌದು. ಹ್ಞೂ
ಹಂಗಾಗಿ ಅದೇನೋ ಮಾಡೋದಿತ್ತಂತ ಇವತ್ತು, ನಾಳೆ ಮಾಡ್ತೀವಿ ಅಂದ್ರಂತಂದ್ರೆ ಇದು ಹಾರ್ಟಿನ ಮೇಲೆಲ್ಲ ಕಫ ತುಂಬೈತಂತದ, ಹಂಗಾಗಿ ಹಂಗಾಗೈತಂತದ, ಅದನ್ನೆಲ್ಲ ತೆಗಿಬೇಕಂತೀಗ ಅದೈತಂತ.
ಹ್ಞೂ ಹೌದಾ?
ಅದನ್ನ ಮುಗಿಸ್ಕೊಂಡು ಹೋಗಿ ಬಂದೆ. ಇಲ್ಲ ಇವತ್ತು ಊರಿಗೆ ಹೋಗಿ ನಾಳೆ ಬರ್ತೀನಿ ಅನ್ನಕತ್ತಾನ ಇವನು.
ಹ್ಞೂ
ನಾನು ಹಂಗಾರೆ ಅವ್ನು ತೋರ್ಸಾರ ತೋರಿಸ್ಪ ಅಂತ ಹೇಳಿದೆ. ಅದಕ್ಕೆ ಅವ್ನು ಹೊರಗೆ ಹೋಗಿದ್ದಂತ ನಾಷ್ಟ ಮಾಡಕ್ಕೆ, ಈಗ ಹೊಂಟಾನ ನೋಡು. ಆರಾಮದ್ರಂದ್ರೆ ಯಾವ ಚಿಂತೆ ಇರಂಗಿಲ್ಲ, ಸುಮ್ಮನೆ ಚಿಂತೆ ಬಿಟ್ಟು ಕುತ್ಕೊಂಡಿರ್ತೀವಿ.
ಹ್ಞೂ ಹೌದವ್ವ,
ಆರಾಮಿಲ್ಲ ಅಂತ ಹೇಳಿದ್ರೆ ಹೊಟ್ಟೆ ಬ್ಯಾನಿ ಇವ.
ಎಲ್ಲರೂ ತೋರಿಸ್ರಿ ತೋರಿಸ್ರಿ ಅಂತ ಹೇಳತ್ತಿದ್ರಲ್ರಿ.
ಹ್ಞೂ ಓ
ಹಲೋ. ಹಾ, ಹೇಳ್ಬೆ.
ಎಲ್ಲಿದಿಲ್ಲ ಯಪ್ಪ ನೀನು? ಅಲಾಕ್ಷಿ ಮಕ್ಕಂಡಿಯನ?
ಇದೆ. ಹಾ ಹಾ ಹಾ.
ಮಕ್ಕಂಡಿಯ ಏನು ಕಾಣವಲ್ ನೀನು?
ಕಾಣವಲ್ಲ.
ಹ್ಞೂ
ಹಾ, ಈಗ
ಹ್ಞೂ ಹೆಂಗೆ ಅನ್ಸೈತಿಪ್ಪ ಈಗ? ಆರಾಮ್ ಅನ್ಸೈತೆ?
ನಾ
ಆರಾಮ್ ಅನ್ಸೈತೆ ಈಗ ಒಂದಿಟ?
ಆರಾಮ್ ಐತೆ.
ಆರಾಮ್ ಅನ್ಸೈತೆ?
ಹ್ಮ್.
ರಾತ್ರಿ ನಿದ್ದೆ ಹತ್ತದಿಲ್ಲ?
ಆತೈತ್ ರಾತ್ರಿ.
ಹ್ಞೂ
ಹ್ಮ್.
ಹೌದಾ, ಚಲೋ ಆತು ಬಿಡಪ್ಪ ಯಪ್ಪ.
ಆತೈತ.
ಗುಳಿಗೆ ಅದು ಕೊಟ್ಟಗಾರ ನೀ ಬ ಬೆಳಿಗ್ಗೆ ಬಂದು ಮತ್ತೆ?
ಇಂಜೆಕ್ಷನ್ ಹೊಡೆದಾರ, ಗುಳಿ ಕೊಟ್ಟಲ್ಲ.
ಹಾಂ,
ಹಾ, ಇಂಜೆಕ್ಷನ್ ಕೊಟ್ರ.
ಮತ್ತೆ ಎದಿನೋ ಎದಿನೋ ಪದಿನೋ ಏನು ಬಂದಿಲ್ಲಲ್ಲ ನಿನಗೆ?
ಇಲ್ಲ ಇಲ್ಲ ಇಲ್ಲ.
ಬಂದಿಲ್ಲಲ್ಲ? ಹ್ಞೂನಪ್ಪ ಯಪ್ಪ, ಚಲೋ ಆತಪ್ಪ. ನಮ್ಮ ಎಲ್ಲ ಇಡೀ
ಏನಂದ್ರೆ ಯಾವ ಟೈಮ್ ನಾಳೆಗೆ ಅಂತ ಗೊತ್ತಾಗಲ್ಲ ಅಂತ.
ಹಾಂ ಅದ ನಾಳೆ ಬೆಳಗ್ಗೆನ ಫೋನ್ ಹಚ್ಚಿನ ತಗೋ ನಾನು ಅವಂಗ. ಅಕ್ಷಿ,
ಹಾ
ನಾಷ್ಟ ಮಾಡಿಲ್ಲ.
ನನ್ನ ಫ್ರೆ ನನ್ನ ಫ್ರೆಂಡ್ಸ್ ಎಲ್ಲರೂ ನಿನ್ನ ಸಂಬಂಧ ಇದು ಮಾಡಿದ್ರು ನೋಡು ದೇವ್ರಿಗೆ ಎಲ್ಲರಿಗೆ ಎಲ್ಲರೂ ನಿನ್ನೆ ಸ್ವಲ್ಪ ವಿಡಿಯೋದೊಳಗೆ ಹೇಳದ್ರೊಳಗೆ ಅಂತ ಹೇಳಿದ್ರಿಯಪ್ಪ.
ಹಾ,
ನೋಡ್ರಿ ನಮ್ಮ ತಮ್ಮಗ್ರಿ.
ಚಲೋ ಆತ್ ಬಿಡು.
ಹಾಂ ಹ್ಞೂ ಆರಾಮಿರು ನೀನು, ಏನು ಏನು ಇದು ಮಾಡ್ಕೋಬೇಡ, ಆರಾಮ.
ಚಲೋ ಆತ್ ಬಿಡು. ಕಟ್.
ಹಾಂ ಹ್ಞೂ ಆಪ ನಮ್ಮವ್ವ ಮಾತಾಡಕತ್ತಿದ್ಲು, ಕಟ್ ಆತಲ್ಲಿದು.
ಹಾ, ಆಯ್ತು ಆಯ್ತು.
ಕಟ್ಟ.
ಪಲ್ಯ ಇತ್ತು ರಾತ್ರಿ ಒಂದು ಸ್ವಲ್ಪ, ಅಂದ್ರೆ ಉಣ್ಲಿಲ್ಲ ರೀ ಜಾಸ್ತಿ ಯಾರು ಚೌಳಿಕಾಯಿ ಪಲ್ಯ, ಅದು ಹಂಗೆ ಉಳ್ದ್ಬಿಟ್ಟೈತಿ. ಮೀನು ಮಾಡಿತ್ತಲ್ರಿ, ಮೀನು ಹಚ್ಕೊಂಡು ಬಿಟ್ರೆ ಹಂಗಾಗಿ ಚೌಳಿಕಾಯಿ ಪಲ್ಯ ಹಂಗೆ ಉಳಿತು. ನಾನು ಒಬ್ಬಾಕೆ ಒಂದು ರೊಟ್ಟಿ ಉಂಡಿದ್ರದು. ರೀ ನೀ ಏನು ಮಾಡತ್ತೀವ?
ಇದು ಟಮಾಟಿ ಸಾರು ಸಾಕ ಮೆಣಸಿನ್ಕಾಯಿ.
ಹೌದನ? ಹ್ಞೂ ಸಾಕು ಬಿಡು, ಖಾರ ಆತಂದ್ರೆ ಮತ್ತೆ ಉಣ್ಣಂಗಿಲ್ಲ. ದಾದಿ ಮಗ ಅವ್ರ ಮೊದ್ಲ ಗುಳಿಗೆ ತೊಗೊಂಡು ತೊಗೊಂಡು ಬಾಯಿ ಇದಾಗ್ಬಿಟ್ಟೈತ್ರಿಪ್ಪ ಅಮ್ಮಾಗ್ರಿ.
ಬಚ್ಚದೊಳಗೆ ಬಿದ್ದೆ ಮಮ್ಮಿ ನೀ?
ಹ್ಞೂ ಇವ ಕರೆನ ಫೋನ್ ನೋಡಲ್ಲಿ ಹೆಂಗಾಗೈತೆ ಅದು ನಂದು.
ಬಿದ್ದೆ ಕರೆಗೂ? ಹೌದು.
ಫೋನ್ ನೋಡುವಂಗಿಲ್ಲ ಅದು, ಒಡದು ಇದಾದಂಗೆ ಆಗೈತ್ರಿ ಅದು. ಕ- ಇದು ಹಾಕ್ಸೈತಿ, ಕವರ್ ಕವರ್ ಇದ್ರ ಸಹಿತ ಅದ ಇದಾಗೈತೆ ನೋಡಿ ಹಿಂದದ.
ಹ್ಞೂ.
ಹಂಗಾಗೈತಿ.
ಕವರ್ ಇದ್ದು ಸಹಿತ ಹಂಗಾಕಾಗೈತದ.
ಹ್ಞೂ ನಮ್ಮ ಹೆಂಗಾಗೈತಿ ನೋಡೋದು, ನಿನ್ನ ನಿನ್ನ ವಿಡಿಯೋದೊಳಗೆ ತೋರಿಸಿ ಇವತ್ತು ಹೆಂಗಾಗೈತೆ ಅಂತಂದು ಗೊತ್ತಾಕತ್ ನೋಡೋದು.
ಹ್ಞೂ.
ಊರೆಲ್ಲ ಹೊಡೆದಿದ್ದಾಗೈತಲ್ಲ, ಒಂಥರ ಗ್ಲಾಸ್ ಹೊಡೆದಂಗೆ ಆಗೈತೆ ಅದು.
ಒಡದು ಪೂರ ಈಗೇನು ಒಡೆದ ಬಿಡ್ತೈತೆ ಫೋನ್ ಎಲ್ಲ ಆದಂಗೆ ಆಗೈತದ.
ಹ್ಞೂ, ಹಂಗಾಗೈತೆ ಅದು. ಮ್ಯಾಗಿಂದ ಹೋಗಿ ಇದನ್ನ ಹಾಕಿಸ್ಕೊಂಬರ್ಬೇಕು, ಅದನ್ನ ಕವರ್ ಇಲ್ಲೇ ಹಾಕ್ತಾರ ಅದನ್ನ.
ಹ್ಞೂ.
ಎದ್ರದ್ದು ಹಳ್ಳಿಂದ ಮ್ಯಾಗಿಂದ ಇರತ್ತಲ್ಲ ಅದು, ಅದನ್ನ ಹಾಕ್ತಾರೆ, ಹಿಂದಿಂದ ಹಾಕಲ್ಲ.
ಹ್ಞೂ ಹ್ಞೂ. ಮತ್ತು ಮ್ಯಾಗಿಂದ ಏನಾಗ್ಯದ ಅಂತ ಹಾಕಿಸ್ತಿ, ಮ್ಯಾಗಿಂದ ಕರೆಕ್ಟ್ ಐತಿ.
ಹ್ಞೂ. ಏಯ್ ನೋಡಲ್ಲ ಹೆಂಗಾಗೈತೆ ಅದು.
ಸೈಡ್ ಸ್ವಲ್ಪ ಕ್ರ್ಯಾಕ್ ಆಗೈತಿ.
ಹಾಂ, ಕ್ರ್ಯಾಕ್ ಆಗೈತೆ ಅದು, ಎರಡು ಮೂರು ಹಂತೆಲ್ಲ ಆಗೈತೆ ನೋಡೋದು.
ಹ್ಞೂ.
ಹಾಂ, ಅದನ್ನ ಅಷ್ಟ ತೆಗಿಸಿ ಹಾಕ್ಬೇಕು ಅದನ್ನ ಹಾಕಿಸ್ಕೊಂಬರ್ಬೇಕು. ಮತ್ತು ಅದ್ರ ಒಳಗೆ ಇದು ಆತಂದ್ರೆ ಫೋನ್ ಎಫ್ ಇದಾಗ ಬರತ್ತದ, ಫೋನ ಕೆಡತ್ತದ.
ಹ್ಞೂ. ಕೆಡ್ತೈತಿ.
ಹಾಂ, ಅದಕ್ಕೆ ಮತ್ತೆ ಇನ್ನೊಂದ್ಸಲ ಇದಾಗಾದ್ರೆ ಹೋಗಿ ಹೋಗಿ ಹಾಕಿಸ್ಕೊಂಬರ್ಬೇಕು. ಇಂಥೆಲ್ಲ ನೋಸಕತ್ತವ.
ಹೌದಾ? ಹಗರ್ಗೆ ಯವ್ವ.
ಹೆಂಗೆ ಇದಾತ ಏನೈತೆ, ಕಾಲು ಜಾರಿತು ಏನೈತಿ ಇಲ್ವಾ.
ಹಗರ್ಕ ಅಡ್ಡಾಡಲಿಲ್ಲ ನಾವು.
ಹ್ಞೂ, ಎಂತ ಇದು ಆತ್ಬಿಡು. ಹಗರ್ಕನ ಅಡ್ಡಾಡ್ತೀನಿ ನಾನು, ದೊಡ್ಡ ಬಡ್ದು ಅಡ್ಡಾಡ್ತೀನಿ ನಾನು. ಏನು ಮಾಡೋದು ಮತ್ತು, ಒಮ್ಮೆ ಮೋಸ ಹೊಕ್ಕೋತಿ ಅದು, ಹೇಳೋಕ್ಕಾಗಂಗಿಲ್ಲ ಅದು. ಒಂದು ಎಳೆ ಇತ್ತಂದ್ರೆ ಕ ಯಾವ್ದಾರು ತಟ್ಟಿನ ಚೀಲದಾಗಿಂದ ಎಳೆ ಎಡಿ ಅಂತ ಮೋಸ ಹೊಕ್ಕಿವಿ.
ಹ್ಞೂ.
ಅಲ್ಲಿ ಒಂದು ಬ- ಬರ ಮುಂದೆ ಇದನ್ನ ಬುಟ್ಟಿ ಬಾಂಡೆ ಬುಟ್ಟಿ ಹಿಂಗೆ ತೊಗೊಂಬರ ಮುಂದೆ ಇಷ್ಟುದ್ದ ಕಾಲು ಜಾರಿ ಹಿಂಗೆ ಹಿಡ್ದಿದ್ದೆ ನೋಡೋಣ. ಎರಡೂ ಮೊಣಕಾಲು ನೋವು, ಅದು ಮೊಣಕಾಲು ಹಚ್ಚಿ ಇಷ್ಟುದ್ದ ಜರ್ದೀನಿ, ಬಾಂಡೆ ಬುಟ್ಟಿ ಹಿಂಗೆ ಎಳ್ಕೊಂಡಿದ್ದೆ ನೋಡೋಣ.
ಹ್ಞೂ, ಅದೊಂದು ಸಾಧನೆ ಮಾಡಿದ್ದೀನಿ.
ಹ್ಞೂ, ಅಲ್ಲೆಲ್ಲರೂ ಜರ್ದಾರ ನೋಡು.
ಅಲ್ಲೇ ಹೌದ್ವಾ, ನಾನು ಬಿದ್ದೀನಿ ಯವ್ವ.
ಇಲ್ಲಿ ಬಾಕಲ್ ಮುಂದೆ.
ಬಾಕಲ್ ಮುಂದೆ ಎಲ್ಲರೂ ಬಿದ್ದಾರಲ್ಲಿ.
ಹ್ಞೂ, ಅದಕ್ಕೆ ಅಮ್ಮ ಎರಡು ತಟ್ಟಿನ ಚೀಲ ಹಾಕಿರ್ತಾರಲ್ಲಿ ಉದ್ದುದ್ದಾಗ. ನಮ್ಮ ಮನೆಗೆ ಹಂಗಾಗಿ ಮ್ಯಾಟ್ ಗೀಟ್ ಹೊಂದಂಗಿಲ್ರಿ. ಮ್ಯಾಟ ಹೊಂದ್ಬೇಕಂತಂದ್ರೆ ಇಲ್ಲಿ ಅಲ್ಲಿ ಮಠ ಬೇಕು ನೋಡ್ರಿ ಅಂತ ಇದ್ರ ಗಾವಕೋ.
ಹ್ಞೂ.
ಎರಡು ತಟ್ಟಿನ ಚೀಲ ಹಾಕಿರ್ತೀವಿ ನಾವು ಅಲ್ಲಿ. ಆಕೈತಿ ಮತ್ತೆ ಏನು ಮಾಡ್ಬೇಕರಿಪ್ಪ. ಆತು ಇವತ್ತು ನನಗೆ ಅದು ನೋವಾತು ಸ್ವಲ್ಪ ಇವತ್ತು ಬಿದ್ದದ್ದು, ಹೆಂಗೆ ಹೇಳ್ಕೊಬೇಕು ಅದನ್ನ.
ಕರೆಕ್ಟಾಗಿ ಮಾಡೈತಿ ಮಮ್ಮಿ ಸೀರೆ. ನಮ್ಮ ಮಮ್ಮಿ ಸೀರೆ ಮಾಡ್ಸೋ ಸ್ಟೈಲ್ ರೀ ಅದು.
ಹಾಂ, ಮಡ್ಚಿನ. ಇವ ಬಿ ಇಲ್ಲೇ ಒಟ್ಟಿಗೆ ಕುತ್ಕೊಂಡ್ಬಿಟ್ಟಾರ ಇವ್ರು. ಇವು ಪ್ಯಾಂಟ್ ನೋಡಿ ಎಷ್ಟು ಚಂದ ಬಂದ್ವು ಇವು.
ಹ್ಞೂ.
ಡೀಲ ಬಲ ಆಗಿ ಮಸ್ತ್ ಅದಾವ ಬಿಡು. ದುರ್ಗದ ಬೈಲ ಸಿಗ್ತಾವ ನೋಡ್ರಿ, ಹೊರಗಾಚ್ಯಾರ.
ದೀಡ್ನೂರು ರೂಪಾಯಿ.
ಹ್ಞೂ, ಅಂಗಡಿಯಾಗಲ್ಲ ಏನಲ್ಲ. ಟೊಮೆಟೊ ಹಣ್ಣಿನ ಸಾರು ರೆಡಿ ಆತಮ್ಮ, ಘಮ ಘಮ ಅನ್ನಕತ್ ನೋಡರಿಪ್ಪ.
ಹ್ಞೂ. ಇದಕ್ಕೆ ಇದು ಟಮಾಟೆ ಎಲ್ಲ ಹಾಕಿದ್ರೆ ಟೇಸ್ಟ್ ಬರಲ್ಲ ಮಮ್ಮಿ ಅದು.
ಹಾಂ,
ಭಾಳ ಹುಳಿ ಹುಳಿ ಟಮಾಟೆ ಫ್ಲೇವರ್ ಬಂದ್ಬಿಡ್ತೈತೆ. ಹಂಗಾಗಿ ಸ್ವಲ್ಪ ಕೊಬ್ಬರಿ ಹಾಕ್ಬೇಕು.
ಹುರ್ದದ್ದು ನಮ್ಗೆ ಹಂಗೆ ಟೇಸ್ಟ್ ಅನ್ಸುತ್ತೆ ಮತ್ತೆ.
ಏ ಇಲ್ವಾ,
ಕೊಬ್ಬರಿ ಹಾಕ್ಲಾರ್ದ ನಾ ಮಾಡ್ತೀನಲ್ಲ, ಅದು ಭಾಳ ಟೇಸ್ಟ್ ಆಗಿರತ್ತೆ ನಮ್ಗೆ. ಈಕಿ ಕೊಬ್ಬರಿ ಹಾಕ್ತಾಳ್ರಿ ಈಕಿ, ಆದ್ರೂ ಭಾಳ ಟೇಸ್ಟ್ ಆಗತ್ತೆ ರೀ.
ನಮಗಿಲ್ಲ.
ಇದ್ರ ಜೋಡಿ ಸ್ಪೆಷಲ್ ಮುದ್ದೆ ಮಾಡೋಣ, ರಾಗಿ ಮುದ್ದೆ ಮಧ್ಯಾಹ್ನ.
ನಾವು ಕೊಬ್ಬರಿ ಹಾಕಿ ನಾನು ರಾಗಿ ಮುದ್ದೆ.
ಹಪ್ಪಳ ತ ಹಪ್ಪಳದ ಪ್ಯಾಕೆಟ್ ತೊಗೊಂಬರ್ತೀನಿ, ಹಪ್ಪಳ ರಾಗಿ ಮುದ್ದೆ ಟೊಮೆಟೊ ಹಣ್ಣಿನ ಸಾರು ಭಾಳ ಟೇಸ್ಟ್ ಆಕೈತೆ. ಉಪ್ಪಿನಕಾಯಿ ಹಚ್ಕೊಂಡು ತಿಂದೆ ಅಂದ್ರೆ ಅದಿಲ್ಲ.
ಹ್ಞೂ. ಪಲ್ಯ ಬೇಡ, ಏನು ಬೇಡ, ಪಲ್ಯ ಮಾಡೋಂಗಿಲ್ಲ ನಾನು.
ಏನು ಬೇಡ. ಚೌಳಿಕಾಯಿ ಪಲ್ಯ ಐತೆ ತಗೋ, ಏನು ಕ್ಯಾಬೇಜ್ ಐತಿ, ಚೌಳಿಕಾಯಿ ಪಲ್ಯ ಐತಿ, ಮತ್ತೆ ಹೆಂಗೆ ಪಲ್ಯ ಮಾಡ್ತೆ? ಕೆಂಪು ಖಾರ ಐತಿ.
ಕೊಟ್ಟಾರ.
ಹೊಟ್ಟೆ ನೋವು ಸಾಕತೈತೇನ?
ಎರಡು ಮೂರು ಸಲ ಹೋಗ್ಬೋದು ಈಗ.
ಅವಾಗ ಗುಳಿಗೆ ಐತನಮ್ಮ ನಿಮ್ಮ ಕಡೆ ರೀ? ಹ್ಞೂ, ಇಲ್ಲ ಅಂತ ನೋಡು, ತೊಗೊಂಬರ್ತೀನಿ ಅಂತ ನಾನು.
ಹಾಂ,
ಇದು ಬ್ಯಾಂಕಿಗೆ ಹೋಗ್ಬರ್ತೀನಿ ರೀಪ ನಾನು.
ಹೌದಾ?
ಅಮ್ಮನ ಕರ್ಕೊಂಡು ಹೋಗಿ ಬರ್ತೀನಿ. ಅಮ್ಮ ಹೇಳಿದ್ರು ಹೋಗೋಣ ಬ್ಯಾಂಕಿಗೆ ಅಂದ್ರೆ ಹ್ಞೂ ಮಂದೆ ಅವ್ರು ಕರ್ಕೊಂಡು ಹೋಗಿ ಬರೋ ಮುಂದೆ ನಾನು ಅಲ್ಲೇ ಇಳಿತೀನಿ ತಗೋ, ತೊಗೊಂಡ್ರೆ ನಿಂಗೆ ಗುಳಿಗೆ ತೊಗೊಂಬರ್ತೀನಿ ಅಂತ.
ಹ್ಞೂ, ಈಗೇನು ಮಾಡ್ಬೇಕು ನೆಕ್ಸ್ಟ್?
ಹಾಂ, ನೆಕ್ಸ್ಟ್ ಏನು ಅನ್ನ ಐತಿ ಏನು ನೋಡು, ಒಗ್ಗರಣೆ ಹಾಕು ಒಂದು ಸ್ವಲ್ಪ ಅನ್ನಕ್ಕೆ ಇಟ್ಬಿಡು, ಅದ್ರಾಗನ ಅನ್ನ ಉದುರಾಗೈತೆ ಅದು, ಒಗ್ಗರಣೆ ಕೊಟ್ಬಿಡು ಅಂತ ಸುಮ್ಮ ಮಸ್ತಾಗಿ.
ಇದು ಒಗ್ಗರಣೆ ಹಾಕ್ತೀಯಾ?
ಹಾಂ, ಅಂಗಡಿಗೆ ಹೋಗ್ಬರ್ತೇನೆ ನೀನು? ನಾವು ಬ್ಯಾಂಕಿಗೆ ಹೋಗಿ ಬಂದಿರಿ. ಹೋಗಿ ಬಂದು ಟೈಮ್ ಅಲ್ಲಿ ಒಂದು ಗಂಟೆ ಆತ್ರಿ.
ಆಯ್ತು, ಆವ್ ಈಗ ಬಾರ.
ಇಲ್ಲಿ ಆರಿಪ ಗಂಜಿ ಮಾಡ್ಯಾಳ್ರಿ, ಅಮ್ಮ ಗಂಜಿ ಕೊಡ್ತೀನಿ. ನಾವು ಒಗ್ಗರಣೆ ಅನ್ನ ಉಂಡೇರಿ.
ಹ್ಞೂ ಹ್ಞೂ ಆಯ್ತು, ಅವ ಈಗ ಬಾರ.
ಆಕೆ ಗಂಜಿ ಮಾಡಮಟ ಅಂತ ಹೇಳಿದ್ರೆ ನಾನು ಒಗ್ಗರಣೆ ಅನ್ನ ಉಂಡ್ಬಿಟ್ಟೆ.
ಹ್ಞೂ ಹ್ಞೂ
ರಾತ್ರಿ ಅನ್ನ ಭಾಳ ಇತ್ತು, ಒಗ್ಗರಣೆ ಹಾಕಿದ್ದಾರೆ ಈಕೆ.
ಹಾಂ ಹಾಂ ಆಯ್ತು, ಓಕೆ.
ಇದು ಅಮ್ಮ ಕೊಡನ್ರಿ ಗಂಜಿ ರೀ. ಸ್ವಲ್ಪ ತಣ್ಣ ಮಾಡ್ಕೊಡ್ಬೇಕು, ಸುಡ್ ಸುಡೋದು ಹೋದ್ನಿಂದ ಬೇಕಾತ್ ಬಿಡ್ತಾಳ್ರಮ್ಮ, ಏನು ಸುಡ ತರ್ತೀರಿವ ಅಂತ ಹೇಳ್ರಿ.
ಹಾಯ್ ಹಾಯ್.
ಹಾಗಾಗಿ ಸ್ವಲ್ಪ ತಣ್ಣಗೆ ಆತ್ರಿ. ಈಗ ಹಾಲು ಹಾಕಿದೆ ರೀ.
ಹೋಯ್ತಾ?
ಟೈಮ್ ಮೂರು ಗಂಟೆ ಆಯ್ತು. ಆರಿಪನ ಓದಕ್ಕೆ ಹೋಗಕತ್ರಿ ಮಂಜಲಿ ಓದಕ್ಕೆ. ಎಲ್ಲಿ ಹೋಗೋದಮ್ಮ?
ಲಿಂಗರಾಜ್ ನಗರ್.
ಲಿಂಗರಾಜ್ನವ್ರು ಹೊಂಟ್ರೇನ? ಹಾಂ, ಹೋಗಿ ಬರ್ರಿ. ಹ್ಞೂ, ಟೈಮ್ ಅಲ್ಲೇ ನಾಲ್ಕೂವರೆ ಆಗಿ ಬಂತ್ರಿ. ಚಾ ಕಿಟ್ಟೀನಿ ರೀ ನಾ. ಚಾ ಕಡೆ ಮಟ್ಟ ಅಂದ್ರೆ ಅಲ್ಲಿ ನಮ್ಮ ಮನೆಯವ್ರು ಇವನ್ ಮೀನು ಸಾಮಾನು ತೆಗಿಯಾಕತ್ತಾರೆ ರೀ. ಸ್ವಲ್ಪ ಸಾರಿ ಹೋಗಿದ್ರಿ, ಅವನ್ನೆಲ್ಲ ಪ್ಯಾಕ್ ಮಾಡಿದೆ ನಾನು. ಅಮ್ಮ ಮಕ್ಕೊಂಡಿದ್ರು, ಎದ್ದು ಕುಂತಾರ. ಈಗ ಚಾ ಕಿಟ್ಟಿನಿ ಅನ್ನೋದ್ರೊಳಗೆ ಅಂದ್ರೆ ಇನ್ನೂ ಅಷ್ಟಕ್ಕೊಂದು ಸಾರಿ ಅದಾವ್ರಿಪ್ಪ. ಚಾ ಹಾಕೊಂಬರ್ತೀನಿ ತಡಿಮ್ಮ. ಹಾಂ, ನಮಾಜ್ ಅದೆಲ್ಲ ಆಗಲ್ ತಡ್ರಿ, ಹೋಗಾಕ ಬರ್ತೈತೆ ಅಲ್ಲಿ ಗಾಡಿ ಬಂದು ನಿಂದಿರ್ತಾವ್ರಿ ಈಗ. ಅಜ ಆತಲ್ಲಿ. ಇದು ಮೀನು ಫ್ರೈ ಮಾಡಿಟ್ಟಿದ್ದು ನಾನು ಮ್ಯಾಲೆ ಹೋಗಿ ಸುಮ್ಮ ಮಕ್ಕೊಂಬಿಟ್ಟಿದ್ದೆ ರೀಪ. ಏನು ಮಾಡ್ಬೇಕು ಬಿಡ ಅಂತ ಹೇಳಂದ್ರಿ ಮೀನೆಲ್ಲ ಬೆಕ್ಕು ತಿಂದು ಹೋಗ್ಬಿಟ್ಟೈತಿ. ಅಮ್ಮಗೆ ಊಟ ಕೊಟ್ಟು ಎತ್ತಿ ಇಟ್ಟು ಹೋಗಿದ್ನಿ. ಅದು ಒಂದು ಡಬ್ಬ್ಯಾಗ ಹಾಕಿಟ್ರೆ ಏನು ಮಾಡಲ್ರಿ, ತಾಟ್ ಮುಚ್ಚಿದ್ನಿ ಅಂದ್ರೆ ತಾಟ್ ತೆಗೆದು ತಿಂದು ಹೋಗ್ಬಿಡತಿ. ಒಂದ ಇತ್ತು ತಿಂದು ಹೋತ್ರಿ, ಹೋಗ್ಬಿಡಂತ ಸುಮ್ಮನೆ. ನಾನಿಲ್ಲಿ ಚಹಾ ತೊಗೊಂಡು ಹೋಗಕತ್ತಿದ್ದೆ ರೀ.
ಕೋನ
ಆರಿಪ ಬಂದ್ರಿ, ಚಹಾ ಕೊಟ್ಟು ಬಂದು ಸಾರಿ ಹಾಕಕ್ಕೆ ಹೋಗ್ಬೇಕ್ರಿ ಕೊರಿಯರ್ ಆಫೀಸ್ಗೆ. ಆರಿಫಾ
ಮಿಟ್ಟಕ ನೋಡುವ ಇಲ್ಲಿ.
ಹ್ಞೂ
ಮೂಸನ
ಹ್ಞೂ ಇದು ಉಡಿ ತುಂಬಕ್ಕೆ ಇಷ್ಟೆಲ್ಲ ಇಡ್ದಾರೆ ನೋಡ್ರಿ.
ನೀವು ಬರೀ ಬಾಳೆಹಣ್ಣು ಇಡ್ತೀವಿ, ಐದು ಥರದ ಹಣ್ಣು ಇಡ್ತಾರೆ, ಇಡ್ಬೇಕು.
ಹಾಂ, ನಮ್ಮ ಕಡೆ ಎಷ್ಟು ಇದಾಗುತ್ತೆ ಅಷ್ಟು ಇದು ಮಾಡಿರ್ತೀವಿ ನಾವು.
ಹ್ಞೂ
ಅದನ್ನ ಮಾಡ್ಕೊತ ಬಂದಾರಲ್ಲ ಅಮ್ಮ, ಹಾಗಾಗಿ. ಹ್ಞೂ, ನಾವು ಕೊರಿಯರ್ ಆಫೀಸ್ಗೆ ಹೋಗಿ ಬಂದಿರಿ. ತರಕಾರಿಗೆ ಹೋಗ್ಬೇಕ್ರಿ, ತರಕಾರಿ ಇಲ್ಲ ಅಂತ್ರಿ. ಹಾಂ ರೀ ಅಮ್ಮ, ತರಕಾರಿ ತೊಗೊಂಬರ್ಮ ಅನ್ನಕತ್ತ. ಹೋಗಿ ಬರ್ಲೇವ ನಂಗಾರ ತರಕಾರಿ.
ಹ್ಞೂ
ಅಮ್ಮಗೆ ಹೋಗಿ ಚಾ ಕೊಟ್ಟು ಬಂದೀನಿ ಈಗ.
ಕೊಟ್ಟ ಬಂದ್ಯಾ?
ಕೊಟ್ಟು ಬಂದಿಲ್ಲ ನೀ ಬಂದಾಗ. ಹೋಗಿ ಬಂದೀನಿ, ಒಂದು ಸ್ವಲ್ಪ ತರಕಾರಿ ತೊಗೊಂಬಂದು ತಗೋ ಏನಾರು. ಹ್ಞೂ, ಇದು ರೊಟ್ಟಿ ಗಿಟ್ಟಿ ಏನು ಮಾಡ್ಬಿಟ್ರು ಅಂದ್ರೆ ಅಮ್ಮ, ನನಗೂ ಹೊಟ್ಟೆ ಭಾಳ ಇದಾಗಿಲ್ಲ, ಹೊಸ್ತಿಲ್ಲ.
ಅದಕ್ಕೆ
ನಾಲ್ಕು ಗಂಟೆ ಊಟ ಮಾಡಿ ನಾನು ಇವತ್ತು.
ಹೌದು, ಹೊಟ್ಟೆ ನನಗೂ.
ಅಂದ್ರೆ ಮೀನು ಅದೆಲ್ಲ ಹಚ್ಕೊಂಡ್ರಲ್ಲ ಅವ್ರಿಗೆ ಎದೆ ಮ್ಯಾಗ ಕುಂತಂಗೆ ಐತೆ ಅಂತ, ಅದಕ್ಕೆ ಮೆತ್ತಗೆ ಅನ್ನ ಅಷ್ಟು ಮಾಡಿಬಿಡು ಸಾಕು. ಸಾರನ್ನ ಐತಿ, ಪಲ್ಯ ಮಾಡೋಣಂತ ಏನು ರೀ.
ಹ್ಞೂ ತರಕಾರಿ ತೊಗೊಂಬಂದಿ ಮಮ್ಮಿ?
ಹ್ಞೂ ತೊಗೊಂಬಂದು ನೋಡು. ಇವತ್ತು ನಾನು ಸೊಪ್ಪು ತೊಗೊಂಬಿಟ್ಟಿನಿ ರೀ.
ಚಲೋ ಆತ್ವಾ?
<laughs> ಸಬ್ಬಸ್ ನೋಡಿ ಎಂತ ಚಲೋ ಐತಿ ಸಬ್ಬಸ್ಗಿ, ಪುಂಡಿ ಪಲ್ಯ, ಮೆಂತ್ಯ.
ಇಲ್ಲ, ಹೆಂಗೆ ಇದು?
ಇವು ದುಬಾರಿ ಬಿಡುವ. ಇವೆಲ್ಲ ಹದಿನೈದು ರೂಪಾಯಿ ಒಂದು ನೋಡು. ಮೆಂತ್ಯ ಎರಡು ಸೀಳು ಐತಿ, ಇದು ಹದಿನೈದು, ಇದು ಹತ್ತು ರೂಪಾಯಿ.
ಎರಡಕ್ಕೆ ಮತ್ತು ಇಪ್ಪತ್ತು ರೂಪಾಯಿ ಕೊಟ್ಟು ಎರಡು ತೊಗೊಂಬಂದ್ಯಾ?
ಒಂದೊಂದಕ್ಕೆ ಹತ್ತು ಹತ್ತು ರೂಪಾಯಿ ಅವು.
ಅಯ್ಯೋ ಅಯ್ಯೋ,
ಹ್ಞೂ ಇದು ಕೊತ್ತಂಬರಿ ಹದಿನೈದು ರೂಪಾಯಿ ಇಟ್ಟು, ಇದು ಹತ್ತು ರೂಪಾಯಿ.
ಅದು ಪುಂಡಿ ಪಲ್ಯ ಏನದು?
ಪುಂಡಿ ಪಲ್ಯ ಮಸ್ತ್ ಆಕೈತಲ್ಲ.
ಹ್ಞೂ
ನಮ್ಮ ಮನೆ ಪುಂಡಿ ಪಲ್ಯ ಭಾಳ ಇಷ್ಟಪಟ್ಟು ತಿಂತೀವಿ ನಾವೆಲ್ಲ, ಚಲೋ ಆಕೈತೆ ಅದು. ಮತ್ತು ಬದ್ನಿಕಾಯಿ ಆಲೂಗಡ್ಡೆ ಒಂದು ತೊಗೊಂಬಂದ್ವ, ಸಾಕಂತ ಹೇಳಿ ಒಂದಿಷ್ಟ.
ಹ್ಞೂ
ಮಾಮ ಫೋನ್ ಹಚ್ಚಿದ್ದನವ ಈಗೇನ್ರ ಮತ್ತೆ?
ಯಾವಾಗ? ಇಲ್ಲ, ಹಚ್ಚಿಲ್ಲ.
ಹಚ್ಚಿಲ್ಲನ?
ಅವಾಗ ಆಗಲೇನು ಹಚ್ಚಿದ್ದೆ.
ಹೌದನ? ಇವಾಗ ನಾವು ಫೋನ್ ಹಚ್ಕೊಂತನ ಅದೀವ್ರಿಪ್ಪ, ಏನು ಮಾಡೋದ್ರಿ. ಆಸ್ಪತ್ರೆಗೆ ಅದಾರಪ್ಪ ಅಂತ ಹೇಳಿ ಅಂದಾಗ ಹೊಟ್ಟೆ ಬೇನೆ ರೀ. ತಮ್ಮ ಮನೆ ತಾವತ್ತಾಗ ಆರಾಮ ಅದ್ರಂದ್ರೆ ನಾವು ಚಿಂತೆ ಮಾಡಂಗಿಲ್ಲ ರೀ. ಆಸ್ಪತ್ರೆ ಒಳಗೆ ಅದಾರ ಅಂತ ಹೇಳಿ ಅಂದ್ರೆ ಹೊಟ್ಟೆ ಬ್ಯಾನ್ ತಲೆ ಬ್ಯಾನ್ ನೋಡ್ರಿಪ್ಪ ಅದು. ದೇವ್ರೇ ಪರಮಾತ್ಮ ಆರಾಮ ಮಾಡಪ್ಪ ಅಂತೇಳಿ ಬೀಳ್ಕೊಳ್ಳೋದಂದ ನೋಡ್ರಿ ಕೆಲಸ ನಂದು. ಇದ್ರಾಗ ಏನು ಮಾಡ್ತೀರ ಪಲ್ಯ ಈಗ ನೀವು?
ಏನು ಮಾಡಲಿ?
ಆಲೂಗಡ್ಡೆ ಮಾಡಿಬಿಡು ಒಂದೆರಡು ಹೆಚ್ಚು. ಹಾಂ, ಇವೆಲ್ಲ ಸೊಪ್ಪು ಅದೆಲ್ಲ ಸೋಸ್ಬೇಕಂದ್ರೆ ಎತ್ತಿ ಬಿಡ್ತೀನಿ ಅಂತ ಅಂದವ.
ಹ್ಞೂ ಆಯಿತು, ಆಲೂಗಡ್ಡೆ ಪಲ್ಯ ಮಾಡಿ
ಹ್ಞೂ ಅನ್ನ ಮಾಡಿಬಿಡು ಒಂದಿಟ್ಟು ಬಿಸಿ ಸಾರು ಐತೆನ.
ಆಮೇಲೆ ಮಾಡ್ಕೊ. ಸ್ವಲ್ಪ ಸುಸ್ತಾಗತೈತಿ, ಓದ್ ಬಂದ್ವಿ ಅಲ್ಲ ಅಲ್ಲಿ.
ಹ್ಞೂ ಸುಸ್ತಾಕತ್ತನ. ನಾನು ಅಷ್ಟೆಲ್ಲ ಸೊಪ್ಪು ಸೋಸಿಟ್ಟು ಬಂದೆ ನಾನು. ಇಲ್ಲತ್ತಂದ್ರೆ ಟ್ರಿ ಇದು ಫ್ರಿಜ್ನೊಳಗೆ ಎಷ್ಟು ತುಂಬಿಡತ್ರಿ ಅದ. ಆರಿಫ ಎಲ್ಲ ಎತ್ತಿ ಬಿಟ್ಟು ನೋಡ್ರಿ ಅಷ್ಟು ಸಿ ಸಾರಿ. ಇನ್ನೂ ಇಷ್ಟು ಸಾರಿ ಅದಾವೆ ರೀ. ಎಷ್ಟು ಚಂದ ಚಂದ ಅದಾವ ಅಂತ ಹೇಳಿದ್ರೆ ಕಲರ್ ಅಷ್ಟು ಚಂದ ಅದಾವೆ ರೀ ಅವು. ನೋಡಿರಿ ಎಷ್ಟು ಕಂದ ಸಾರಿ ಅದಾವು. ಡೈಲಿ ವೇರಿ ನೋಡ್ರಿ ಇವು. ಇಂಥದ್ದು ಐತೆ ನೋಡ್ರಿ ನನ್ನ ಕಡೆ ಸೇಮ್. ಇದು ಬ್ಲೌಸು ಇದೆಲ್ಲ. ಇದು ಬ್ಲ್ಯಾಕ್ ಕಲರ್ ಒಳಗೆ ಐತಿ. ಇಂಥದ್ರೊಳಗೆ ಒಂದು ಹೊಲ್ಸ್ಕೊಂಡಿ ನಾನು ಸೇಮ್ ರೀ. ಇದು ರೀ, ಇದು ಎರಡು ಅದಾವ, ಇದು ಒಂದು ರೀ. ನಾನು ಇನ್ನೊಂದು ಸ್ವಲ್ಪ ಹೋದಂದ್ರೆ ತೊಗೊಂಬಂದ್ರೆ ಆತಂತಂದು ಹೋಗಿಲ್ಲ ರೀ ತರಾಕ. ಈಗ ಟೈಮ್ ನೋಡ್ರಿ ಅಲ್ಲೇ ಒಂಬತ್ತು ಗಂಟೆ ಆಗಿ ಬಂತು. ಹಬ್ಬ ಬಂದು ಎಲ್ಲಿ ಹೋದ್ರಮ್ಮ?
ಎಲ್ಲಿ ಹೋದ್ರೇನೋ ಗೊತ್ತಿಲ್ಲ.
ಈಗ ಅವ್ರಿಗೆ ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿ ಕಳಿಸ್ಬೇಕ್ರಿ. ಇವು ಸೀರೆ ತೋರ್ಸಂತ ಯಾರು ನೋಡಾರಿಪ್ಪ, ಬಿಚ್ಚಿ ತೋರಿಸ್ಬೇಕಂತೀವಿ ನೀವು. ಎಲ್ಲಿ ಹೋದವು ಬನಾರಸ್ ಸಾರಿ? ಇಲ್ಲ ಐತೇನು? ಹಾಂ, ಇದನ್ನು ಇದನ್ನು ಓಪನ್ ಮಾಡಿ ತೋರಿಸ್ಬೇಕಂತ್ರಿ ಒಬ್ರಿಗೆ. ಅವ್ರಿಗೆ ಕಲರ್ಸ್ ಬಿಡು ಅದ್ರೊಳಗೆ ಎಷ್ಟು ಕಲರ್ ಅದಾವ ಅಂತೇಳಂದು ಅವ್ರು ಓಪನ್ ಮಾಡಿ ತೋರ್ಸಂತ ಇದನ್ನು ತೋರ್ಸಂತ ಯಾರ ನೋಡೋಣ.
ಹ್ಞೂ
ಓದಕ್ಕೆ ಹೋಗಿದ್ಲಲ್ರಿ ಇವತ್ತು. ಇದು ಉಡಿ ತುಂಬ ಮುಂದೆ ದುಡ್ಡು ಇಟ್ಟಿರ್ತಾರೆ, ಈಕಿದು ಪರಸ್ರಿ ಅದು ಇಟ್ಕೊಂಬಿಡ್ತಾಳ್ರಿ ತೆಗೆದು. ನಾನಾ ಮುನ್ನೂರು ರೂಪಾಯಿ ಕೊಡ್ಬೇಕ್ರಿ ಈಕಿಗೆ.
ಮತ್ತೆ ಯಾವಾಗ ಕೊಡ್ತೀನಿ ನೋಡುವ, ನೆನಪೈತಿ ಇಲ್ಲ.
ಕೊಡ್ತೀನಿ ತಗೋರ್ವ. ಏಯ್ ನೆನಪೈತಿ ಹೇಳಿದ್ನಿ ಇಲ್ಲಿಗ, ನೆನಪೈತಿ ಅಂತ ಹೇಳಂದು.
ಅದು ಮೊಬೈಲ್ ಡಬ್ಬಿ ಇಲ್ಲ ಮಮ್ಮಿ,
ಅಲ್ಲೇ ಇಟ್ಟಿನ್ವ ನಾನು, ಅದ್ರಾಗ ಐತೆ ಅಲ್ಲೇ ಕೆಳಗನ.
ಎಲ್ಲಿ? ಇಲ್ಲಿ ಇಲ್ಲಲ್ಲ,
ಹಾಂ ಅಲ್ಲಿ ಇರತ್ತಿಲ್ಲ, ಕೆಳಗಿಂದ್ರೊಳಗಿರತ್ತಿ.
ಯಾರ ಒಳಗೂ ಇಲ್ಲ.
ಹ್ಞೂ ನೋಡು ಹುಷಾರಿಂತ ನೋಡು ಹಗರ್ಕ.
ಮಾ ಓದೇನ ಇದೆ ಐದ್ನೂರು ರೂಪಾಯಿ ಸಿಕ್ತು. ಐದ್ನೂರು ಎರಡ್ನೂರು
ಐದುನೂರು ಎರಡುನೂರು ಕುಡಿಯವ ನಾವು.
ಕೂಡಿ ಯಾವಾಗ ನೋಡಿಲ್ಲ. ಅದು ನಕಲಿನ ಮತ್ತೆ ಇದನ್ನು ಇಟ್ಕೊಂಡಿರ ನೀವು?
ಹ್ಞೂ ಐನೂರು ಏಳ್ನೂರು ಕುಡಿಯವಂತ್ರಿ.
ಇದೇನು ಮಮ್ಮಿ ಪೆಂಡಿ ಇಟ್ಕೊಂಡಿರ ರೊಕ್ಕದ್ದು?
ಬೇಕಾಕವಲ್ವ ಮತ್ತು ಒಂದು ನೋಟು, ಎರಡು ನೂರು ನೋಟು, ಎರಡರ ನೋಟು, ಎರಡು ಸಾವಿರ ರೂಪಾಯಿ ನೋಟು ಅವೆಲ್ಲ ಬೇಕಲ್ಲ.
ಎರಡು ಸಾವಿರ ರೂಪಾಯಿ ನೋಟ್. ಇದು ಕೋಟಾನ ಇಂಥದ್ದು ನೋಡೇ ಮತ್ತೆ ಬ್ಯಾನ್ ಮಾಡಿದ್ದವರು. ನನಗೆ ಇದು ಮೊಬೈಲ್ ಅದ ಅದಿ ಬಯಾತಿದ್ರ.
ಅದು ನಿನ್ನೆ ನೋವಾಗೈತೆ ಅಂತಂದು ಕಟ್ ಇದು ಕಟ್ ಮಾಡಿಸ್ಲಿಲ್ಲ ರೀ, ಹಂಗೆ ಪಿರ್ಕಿ ತ ಪಿರಿಕಿ ಈಟಾಗೈತೆ ಅದು ಒಳಗೆ. ಅಯ್ಯೋ ಅಯ್ಯೋ. ಹ್ಞೂ
ಯೋ ಯೋ ಹರಿ ಸಿಂಗ
ಓಯ್ ಚಲೋ ಎಲ್ಲಿ. ಹ್ಞೂ ಮಸ್ತ್ ಆಗೈತಿ ಅದು. ಪಿರಿಕ್ ಒಂದಿಷ್ಟ ಆಗಿತ್ತು ರೀ, ಹಂಗಾಗಿ ಅವರು ಕಟ್ ಮಾಡ್ತೇನ್ರಿ ಇಪ್ಪ ಬ್ಯಾಡ್ರಿ ಮೊದ್ಲು. ಈಗ ನೋಡಿದ್ರೆ ಬಂಗಾರ ತುಟ್ಟಿ ಆಗೈತಿ, ಏನು ಕಟ್ ಮಾಡ್ತೀರ ಅಂದ್ರೆ ಪಿರ್ಕಿ ಅಷ್ಟ ತೆಗೀರಿ, ಬೇರೆ ಪಿರ್ಕಿ ಹಾಕಿಕೊಡ್ರಿ ಅಂತಂದು ಹೇಳಿ ಮೂವಟ್ಟ ತೆಗ್ಸಿಸಿ ಈಕಿ ಬೇನ್ ಕಡ್ಡಿ ಇಟ್ಕೊಂತೀನಿ ಬೇನ್ ಕಡ್ಡಿ ಇಟ್ಕೊಂತೀನಲ್ಲ ಅಂತಂದ್ರೆ ಅವ್ರಾಗ ಹಾ ಇದನ್ನಾರ ಮಾಡ್ತಿದ್ರು ಅಂದ್ ಹಾಕಿ ಬಿಡ್ತಿದ್ರು. ಬೇನ್ ಕಡ್ಡಿ ಇಟ್ಕೊಂಡು ಕೂತ ಈಗ ಮೂಗ್ಬಟ್ಟು ಹೊಡ್ಕಾಕತ್ತ.
ಗುರ ಸಿಗಾತಿಲ್ಲ ಅದು ಡಬ್ಬಿ.
ಹ್ಞೂ ಅರ್ಶಿ ಹಂಗೆ ಕೇಳಿ ಬೆಳಗ್ಗೆ ಇದು ದೊಡಕಿ ಜೆರಾಕ್ಸ್ ಮಾಡ್ಸಕ್ಕೆ ದುಡ್ಡು ಬೇಕಂತಂದು ತೆಗದ್ಲ.
ಅರ್ಶಿಯಾ
ಎಲ್ಲಾರ ಇಟ್ಕಿಟ್ಲ ಆಕಿ.
ಅದು ಡಬ್ಬಾಲಿ ಕಾರ್ ಕಿವ ಯಾ ಏ ತದಗೆ ಮುಬಟ್ ಸುನ್ನೆಕ್ ಚೈನ್ ಕಾ ಸುನ್ನೆ ಚೈನ್ ಅದ
ಮತ್ತೆ ಡಬ್ಬಿ ಕೆಳಗಿಳಿದ್ರನ ನನಗೇನು ಗೊತ್ತಂತ ಆಯ್ಕಂತ ನೀನು ನೋಡಿದ್ರಿಲ್ಲ ಅಂತ ನೀ ಅಂತಿದ್ದೀ.
ಮತ್ ಹ್ಮ್ ನೋ ಬಾಯ್ಲಿ ಆ ಉದ್ದಂದಿತ್ ನೋಡ್ ಡಬ್ಬಿ, ಉದ್ದಂದು ಚೈನದ್ ಇತ್ತಲ್ಲ ಅದ್ರೊಳಗೆ ಮುಬಟ್ ಇಟ್ಟಿದ್ಯಾ
ಕಡಿಗೆ ಇರ್ತ ಈ ಕಡೆ ಕಡಿಗೆ ಇರ್ತ ಈ ಕಡಿಗೆರ ಕಡಿಗೆ ಇರ್ತಗಿ ಅರ್ಶಿಯ ಮತ್ತೆ ಎಲ್ಲಿಟ್ಟಿವಾ?
ನೋಡ್ ಬಾಯ್ ಎಲ್ಲೈತ್ ನೋಡ್. ಇದೇನಿದು?
ಹ್ಞೂ ಈಗ ಒಟ್ಟು ಒಂದು ಏನೇನು ಏನಾರು ಕಿತ್ಕೊಂಡು ತಾನೇ ಇಟ್ಟಿರ್ತಾಳ್ರಿ, ತನಗ ಗೊತ್ತಿರಂಗಿಲ್ಲ. ನೀರಿಂದ ಅದ
ಏನಿಲ್ಲ ಇಲ್ಲ
ಏನಿರ್ಲ ಇರುತ್ತ ಇಟ್ಟು ಬರ್ತಾ ಹೋಗಿ.
ತಡಿಯೋ, ಫಸ್ಟ್ ಅದು ಹುಡುಕ್ತೇನೆ ಇದು ಆಮೇಲೆ ನೋಡಕ್ ಬರ್ತೈತಿ.
ಅದಲ್ಲ ಡಬ್ಬಿ ಎರಡು ಅದ್ರಾಗಲ್ಲ, ಉದ್ದನ್ ಡಬ್ಬಿ ಅಲ್ಲ ಅದು.
ಹ್ಮ್
ಹ್ಞೂ ಹೌದು.
ಅವು ಬ್ಯಾರೆ ಬೇರೆ ಮಾಡಿಡಂಗಿಲ್ಲ ಏನಿಲ್ಲ, ನೀವು ಎಲ್ಲ ಕಡೆ ಒಂದ್ರೊಳಗೆ ಹಾಕಿ ಇಟ್ಬಿಡ್ತೀರವ.
ಅದು ಉದ್ದ ಡಬ್ಬೆ ಎಲ್ಲೋತು?
ಹ್ಞೂ, ಅದ್ರಾಗ ಅದಾವ ನೋಡು, ಅಲ್ಲಿ ಐತೇನದು
ನಮ್ದು ಇದು ಫೌಂಡೇಶನ್. ಸರಿ ಮತ್ತೆ ತೋರ್ಸ ಪ್ರ್ಯಾಂಕ್ ಅಂತಾರ. ಮತ್ತೆ ಏನು ಪ್ರ್ಯಾಂಕ್ ಇಲ್ಲ ಏನಿಲ್ರಿ.
ಫೌಂಡೇಶನ್?
ಫೌಂಡೇಶನ್
ಅದನ್ನ ಅದ್ರಾಗ ಇಟ್ಟಿಯಾ ಫೌಂಡೇಶನ್?
ನಂದು ಇದೂ ಕಳ್ದಿದ್ದದು
ಸಿಗ್ತಾರಿಪ್ಪ,
ಸಿಗಾತಿಲ್ಲ.
ಹುಡುಕ್ ಕರೆಕ್ಟಿಗೆ ಹುಡುಕ್ ಸಿಗ್ತಾವ.
ಇನ್ನು ಎಷ್ಟು ಹುಡುಕ್ಬೇಕು?
ಮತ್ತು ಗೋಲ್ಡ್ ಚೈನ್ ಕಳ್ದಿಂದ ಅಡ್ಸಕ ಮೂಗ್ಬಟ್ಟು ಏನು ಬಿಡು.
ಮೂಬಟ್ಟನ್ ಬಿಡಂದ್ರ ಮೂಬಟ್ಟು ಮೂಬಟ್ಟನು ಬೇಕು ಗೋಲ್ಡ್ ಚೈನ್
ಅಲ್ಲಮ್ಮ, ಮೂಗ್ಬಟ್ಟು ಇಟ್ಟಿರ್ತೈತೆ ಬಿಡು, ಹಂಗಲ್ಲ ನಾನು ಹೇಳಿದ್ದು. ನನಗೆ ಅದು ಹೊಡಿವೆ ಅಂತ ಮತ್ತೆ ನಾನು ನೋಡಿನಿರಿಪ್ಪ, ನನಗೆ ಇದಾಗಲಿಲ್ಲ.
ಮೂಬಟ್ಟನು ಬೇಕು ಗೋಲ್ಡ್. ಇದೇನಿದು?
ಅದು ನಿಂದು ಇದು ಬಂದಿದ್ದು, ಅದು ಕಾರ್ಡ್ ಬಂದಿತ್ತು.
ಇವೆಲ್ಲ ನಕಲಿ ನೋಟು ಇವು.
ಹ್ಞೂ, ಅವು ನೋಟ್ ಏನು ಮಾಡ್ತಾಳೆ ಈಕಿ, ಬರೀ ಅವನ ಹುಡುಕ್ತಾ ನಕಲಿ ನೋಟಿವು ನಕಲಿ ನೋಟಿವು ಅಂತಂದು. ಯಾರ ಕೇಳಿದ್ರೆ ನಿನಗೆ ನಕಲಿ ಅಸಲಿವನ್ ಅಂತ ಹೇಳಂದ. ಉದ್ದನ್ ಡಬ್ಬಿ ಅದ್ರಾಗ ಇಡ್ತೀಯಾರಿಪ್ಪ.
ಆದಲ್ಲ ಏನೇ ಚೆಕ್ ಮಾಡತ್ತಿದ್ದೆ, ಎಲ್ಲಿ ಸಿಗಾತಿಲ್ಲ ನನಗೆ.
ಆ ಚಸ್ಮಾ ಹಳೇದು ಆಗಿ ಹೊತ್ತ ಅರಿಬಿ ಅದ್ರ ಅದನ್ನ ವರ್ಷದ ಅರಿಬಿ ಇದ್ರಾಗ ಐತೆ ನೋಡಿ, ಹೊಸದಂಗೆ ಐತೆ ಅದು <laughs> ಇದ್ರಾಗ ಇಟ್ಟದ್ದು.
ನೋಡುವ ಇಲ್ಲಿ ಎಲ್ಲೈತಿ ಪಿರಿಕಿ ಒಂದು
ಇಲ್ಲ, ಈ ಮೂಬಟ್ ಹಾಕೋಬೇಕ ನೀನು?
ಮೂಬಟ್ಟದ ಹೋದ್ಲಿ.
ಹ್ಞೂ,
ಅವು ಇದು ಇದ್ವು ಅದ್ರೊಳಗೆ ಉಂಗ್ರಿದ್ವು, ಚೈನ್ ಇದ್ವು, ಬಂಗಾರದ ಚೈನ್ ಆದಿತ್ತು ಅದ್ರೊಳಗ.
ಅಲ್ಲಿ ಹಿಂದೆ ಇಟ್ಟಿನಿ ನೋಡು.
ಹಿಂದಿಟ್ಟ್ಯಾ?
ಹ್ಞೂ, ನೀವು ಹೊಳ್ಳಮಳ ಹಿಂಗೆ ತೆಗಿತೀರ ಅದು ಗೊತ್ತಾಗಿ ನಾನು ಬೇರೆ ಕಡೆ ಇಟ್ಟೀನಿ.
ಎಲ್ಲಿ ಎಲ್ಲಿಟ್ಟಿ?
ಅಲ್ಲಿ ಇಟ್ಟೀನಿ,
ಎಲ್ಲಿ
ಅಲ್ಲಿ ಕಾನಿಗಳದ ಕಾನಿಗಳು.
ಇಲ್ಲಿಟ್ಟ್ಯಾ?
ಹ್ಞೂ ಹ್ಞೂ, ಅಲ್ಲಿಟ್ಟೀನಿ.
ಅಯ್ಯೋ ಇಲ್ಲದಾವಲ್ಲ. ನಾನು ಐದು ಪರಸು, ಒಂದು ಎರಡು ಮೂರು ನಾಲ್ಕು
ಅವು ಚೈನ್ ಅವೆಲ್ಲ ಹಾಕಿಟ್ಟಿನಿ ಅಲ್ಲಿ. ನೀವು ಹೊಳ್ಳಮಳ ತೆಗಿತಿರ್ವ, ಏನು ಬಿತ್ತನ್ನಂಗಿಲ್ಲ ಏನು ಎತ್ತನ್ನಂಗಿಲ್ಲ ನೀವು.
ಐದು ಇಲ್ಲಿ ಐ ಸಿಕ್ತು.
ಹ್ಞೂ, ಸಿಕ್ತಿಲ್ಲ?
ಮತ್ತ ಇಲ್ಲಿ ಇಷ್ಟು ಮಟ ಹುಳುಕಿ ಹೂವ ಸಿಕ್ತು ಸಿಕ್ತು.
ಸಿಕ್ ಸಿಕ್ತಂತ್ರಿ.
ಈ ಇದ್ರೊಳಗೆ ಮೂಬಟ ಇಲ್ಲ,
ಹ್ಞೂ, ಇಲ್ಲನ ಹಾಕೊಂಡಾಡ್ರಿ ಮಾರಿಪನ ಎಷ್ಟೋ ಸಲ ಚೈನ್ ಹಾಕೊಂಡಾಡ್ರಿ ಅದನ್ನ.
ಚೈನು. ವಾವ್, ಇದು ಲೂಸ್ ಐತಿ. ವಾ, ಅದು ಅದ್ರ ಪಿರಿಕಿ ಲೂಸ್ ಐತಿ, ಬಿದ್ದ ಬಿಡ್ತೈತಿ.
ಹ್ಞೂ, ಲೂಸ್ ಐತೆ ಹೌದು. ಹ್ಞೂ, ತೆಗೆದಿಟ್ಬಿಡು
ಮೂಬಟ್ಟೆ ಎಲ್ಲ ನಾವು ಅಂತ ಹುಡುಕಾತಿದ್ದೆ ನಾನು.
ಸ್ವಲ್ಪ ಹುಡುಕ್ಲಿ. ಬರೀ ಎಲ್ಲರಿಗೂ ತಾನ ಪ್ರ್ಯಾಂಕ್ ಮಾಡ್ತೈತೆ ಅದಕ್ಕೆ ನಾನು ಪ್ರ್ಯಾಂಕ್ ಮಾಡಿದ್ರೆ ಆತು ಸ್ವಲ್ಪ ಅಂತ ಮಾಡಿದಿರಿ. ಸುಮ್ಮನೆ ಹುಡ್ಕ್ಯಾಡಕ್ಕೆ ಹಚ್ಚಿದ್ರ ಆತಂತೆ ಅಂದ.
ಅಯ್ಯ ನೋಡಿಲ್ಲ, ಎಸ್ ನಿಮ್ಮದು ಇದೈತಿ.
ಹ್ಞೂ, ಬೆಳ್ಳಿ ಉಂಗುರದ ಹಬ್ಬ ಕೊಟ್ಟಿದ್ವು ನಾವು.
ಹ್ಞೂ ಎಸ್ ಸಕೀನಾ
ಹ್ಞೂ
ಆಮಿದ್
ಹ್ಞೂ, ಅವಾಗ ಇಟ್ಕೊಳ್ಳೋದು ಭಾಳ ಇದ್ವು ಅವು ಆವಿ ಉಂಗುರ ಆಮಿದು.
ಕಾಲುಂಗ್ರ ಐತಿ ಒಂದು.
ಹ್ಞೂ, ಇರ್ಲಿ ತಗೋ.
ನಾನು ಗಾಬ್ರಿನ ಆಗಿತ್ವ.
ಸಿಗ್ತಿಲ್ಲ ಈಗ.
ಕೊಟ್ಟಿಲ್ಲತಂದ್ರ ಚೀಟ್ನ್ಯಾಗ ಕಟ್ಟಿದ್ನಲ್ಲ. ಹಾಂ,
ಮಮ್ಮಿ, ಟೈಮ್ ನೋಡಿ, ಒಂಬತ್ತು ಹದಿನೈದು ಇಲ್ವಾ? ಅದು ಮೂಗೊಳಗೆ ಹೋಗೋಲ್ತು.
ಅದೊಂದು ಹಾಳಿ ಒಳಗೆ ಕಟ್ಟಿದಿಲ್ಲ ಬಟ್ ಇಷ್ಟ ಇಷ್ಟ ಐತೆ ಅದು ಮತ್ತೆ.
ಹ್ಞೂ, ಕಟ್ಟೇನಿ.
ಕಟ್ಟಿಟ್ಟೆ ಹಾಳಿ ಒಳಗೆ.
ಹ್ಞೂ, ಅದು ಭಾಳ ನೋವಾಗತ್ತಿತ್ತು, ಇದನ್ನು ಇಟ್ಕೊಂಡೆ ಸ್ವಲ್ಪ.
ಹ್ಞೂ, ಕಡ್ಡಿ ಸ್ವಲ್ಪ ದಪ್ಪಂದು ಇದು ಮಾಡು.
ಹ್ಞೂ ಹ್ಞೂ ಆಯಿತು.
ಹಾಂ, ದಪ್ಪಂಗೆ ಕಟ್ಟಿತ ದಪ್ಪಂಗೆ ಕಟ್ಟಿ ಇಟ್ಕೊ, ಇದಾಕೈತಿ.
ಈಗ ಕಡಿಮೆ ಆಗೈತೆ ನೋವು.
ಕಡಿಮೆ ಆತಲ್ಲ, ಹಂಗಾರೆ ಸ್ವಲ್ಪ ದಪ್ಪಂದು ಇಟ್ಕೊ, ಅಂದ್ರೆ ಅವು ದಪ್ಪನ ಕಾವಿನ ಹೋಕ್ಕವು, ಇಲ್ಲ ತಂದ್ರೆ ಹೋಗಂಗಿಲ್ಲ ನೋಡು.
ಹ್ಞೂ, ಹಾಂ ಹಾಂ ಆಯ್ತು ತಗೋ.
ಹ್ಞೂ, ಒಂಬತ್ತುವರೆ ಆಗಿ ಬಂತು.
ಅಂಗಡಿಗೆ ಹೋಗ್ಬೇಕಾ ಈಗ?
ಹಬ್ಬನ ಕಳಿಸ್ತೀನಿ ತಡಿ ಆಟೋದೊಳಗೆ. ಆಟೋದ್ರ ಬಾ ಅಂತ ಯಾರಂತ, ಆಟೋದ್ರ ಬಂದೆ ಅಂದ್ರೆ ಆಟೋದಾಗ ಬಂದ್ಬಿಡ್ತಾರೆ.
ಹ್ಞೂ,
ಆಟೋದ್ರ ಬರಲಿಲ್ಲ ಅಂತ ಹೇಳಿದ್ರೆ ನಾನು ಹೋಗ್ಬೇಕಾಕೈತಿ.
ಆಯಿತು.
ಹ್ಞೂ.